ಧನ್ಯವಾದಗಳು.
ಪ್ರಪ್ರಥಮವಾಗಿ ರಾಗಲಹಳ್ಳಿಯ ಗ್ರಾಮ ದೇವತೆ ಶ್ರೀ ಆಂಜನೇಯ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಇವತ್ತು ಶಿರಾ ತಾಲೂಕಿಗೆ ನನ್ನ ಬಂಧು ಮಲ್ಲಿಕಾರ್ಜುನವರು ಅಧ್ಯಕ್ಷ ಆದಾಗ ನಾನು ಕೇಳ್ಕೊಂಡೆ, ನಮ್ಮ ತಾಲೂಕಿಗೆ ಏನೇನು ಮಾಡ್ಬೋದು ಎಲ್ಲ ಮಾಡಿ ಅಂತ. ಪ್ರಪ್ರಥಮ ಫಸ್ಟ್ಗೆ ಈಗ ಅಂತಃಪುರಕ್ಕೆ ಒಂದು ಟಿ ವಿ ಕೊಟ್ಟು ನಾನು ಇಲ್ಲಿಗೊಂದು ರಾಗಲಹಳ್ಳಿಗೆ ಎರಡು ಕೊಡಿಸ್ತಿದ್ದೀನಿ. ಇನ್ನು ಮುಂದೆ ಬರ್ತಕ್ಕಂಥ ಸವಲತ್ತುಗಳನ್ನ ವಿತರಣೆ ಮಾಡ್ಬೋದು. ಆದರೆ ಇವತ್ತು ಸರ್ಕಾರಿ ಸಂಸ್ಥೆಗಳ ಈ ಶೋಚನೀಯ ಸ್ಥಿತಿ ನೋಡಿದ್ರೆ ಭಾಳ ಬೇಸರ ಆಗ್ತದೆ. ಇಲ್ಲಿ ತುಂಬಿದಂಥ ಈ ಜಾಗದಲ್ಲಿ ನಾವೆಲ್ಲ ವಿದ್ಯಾಭ್ಯಾಸ ಮಾಡುವಾಗ ಒಂಥರ ಜಾತ್ರೆ ಟೈಪ್, ಲಾಸ್ಟ್ ಬೆಳಗ್ಗೆ ಬಂದಾಗ ಒಂಥರ ಸಂಭ್ರಮ ಮತ್ತು ಹೋಗುವಾಗ ಕೂಡ ಸಂಭ್ರಮ ಇರೋದು. ಈಗ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಆದರೆ ಏನು ತಪ್ಪೇನಿಲ್ಲ. ಈಗ ನಿಮ್ಮ ಇರ್ತಕ್ಕಂಥ ಮಕ್ಕಳಲ್ಲೇ ಒಳ್ಳೆ ಜ್ಞಾನವನ್ನು ಟೀಚರ್ಸ್ಗಳು ಒಳ್ಳೆ ವಿದ್ಯಾರ್ಜನೆಯನ್ನು ಕೊಟ್ಟಿದ್ದೆ ಆದರೆ ಅಕ್ಕಪಕ್ಕದವ್ರ ತಿರುಗಿ ಮತ್ತೆ ವಾಪಸ್ ಬರೋ ಸಂಭವ ಇದೆ. ಏನೋ ಇವತ್ತು ಕಾನ್ವೆಂಟ್ಗೆ ಹೋಗಿದ್ದಾರೆ, ಅದನ್ನ ಪರ್ಮನೆಂಟ್ ಅಂತ ಅನ್ನೋಕ್ಕಾಗೋದಿಲ್ಲ. ಏನಾದರೂ ನಾವು ಇವತ್ತು ಹಲವಾರು ಮಾರ್ಗಗಳನ್ನು, ಶಿಕ್ಷಣ ನೀಡುವ ಮಾರ್ಗಗಳನ್ನು, ಇವತ್ತೆಲ್ಲ ಉತ್ತಮ ಶಿಕ್ಷಕರು ಇದ್ದೀರಿ. ಸರ್ಕಾರಿ ಶಾಲಾ ಶಿಕ್ಷಕರಂದರೆ ಎಲ್ಲ ಪರ್ಸೆಂಟೇಜ್ ಇರ್ತಕ್ಕಂಥ ಶಿಕ್ಷಕರೇ. ಈ ಶಿಕ್ಷಕರು ನೀವು ಹಲವಾರು ಮಾರ್ಗಗಳನ್ನ ಕಂಡುಹಿಡ್ಕೊಂಡು ಮಕ್ಕಳಲ್ಲಿ ಪ್ರತಿಭೆಗಳನ್ನ ಜಾಸ್ತಿ ಮಾಡಿ, ಮಕ್ಕಳಲ್ಲಿ ಆ ಮಕ್ಕಳಲ್ಲಿ ಆ ಜ್ಞಾನವನ್ನು ಆ ಮನೆಗಳಿಗೆ ಹೋದಾಗ ಅಲ್ಲಿ ಜ್ಞಾನವನ್ನು ತೋರಿಸ್ತಾ ಇದ್ದರೆ ಪಕ್ಕದ ಹುಡುಗರು ಕೂಡ ತಿರ್ಗಿ ಮತ್ತೆ ಏ ಚೆನ್ನಾಗಿ ಓದಿಸ್ತವ್ರೆ, ಇಲ್ಲಿ ಚೆನ್ನಾಗಿ ಜ್ಞಾನ ಬರ್ತಾ ಇದೆ ಅಂತೇಳಿ ಬಂದು ವಾಪಸ್ ಬರೋ ಚಾನ್ಸ್ ಇದೆ. ಅದರಿಂದ ಇವತ್ತೇನು ನಮ್ಮ ಮಲ್ಲಿಕಾರ್ಜುನ ಅವರು ಅಧ್ಯಕ್ಷರಾದಂಥ ಈಗ ನಮ್ಮ ಶಿರಾ ತಾಲೂಕು ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಅವ್ರು ನನಗೆ ಭಾಳ ಆತ್ಮೀಯರು ಮತ್ತು ನಾನು ಸುಮಾರು ವರ್ಷಗಳಿಂದ ನಾನು ಅವರ ಆ, ಸಂಬಂಧ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಏನು ಬರುತ್ತೋ ಅದೆಲ್ಲ ಕೂಡ ಮಾಡೋಣ. ಬಟ್ ನನಗೆ ಮಕ್ಕಳ ಸಂಖ್ಯೆನ ಜಾಸ್ತಿ ಮಾಡೋಕ್ಕೆ ಏನು ಮಾಡ್ತೀರಿ ನೀವೆಲ್ಲ? ಇವತ್ತು ಸರ್ಕಾರದ ವತಿಯಿಂದ ಏನು ಬೇಕು ಹೇಳಿ, ನಾನು ಮಾಡಿಕೊಡ್ತೇನೆ. ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು. ಮತ್ತು ಮ ನೀವು ಕೂಡ ಟೀಚರ್ಸ್ ಇದೆ, ಕಮ್ಮಿ ಆದ ತಕ್ಷಣ ನಿಮ್ಮನ್ನ ಆ, ಹೆಚ್ಚುವರಿಯಾಗಿ ತೆಗಿತಾರೆ, ಅದು ಬೇಡ. ಅದರಿಂದ ಏನೀಗ ಹರೀಶ್ ಕೂಡ ಭಾಳ ನಮ್ಮ ಬುದ್ಧಿವಂತ ಇದ್ದಾನೆ, ಭಾಳ ಇದ್ದಾರೆ. ಅದಕ್ಕೆ ಏನೋ ಏನೇನು ಮಾಡ್ಬೋದು ಊರುಗಳಲ್ಲಿ ಮಾತಾಡ್ಕೊಂಡು ಅವರೆಲ್ಲ ಹುಡುಗರು ಇಲ್ಲೇ ಉಳಿಯೋ ರೀತಿಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನಾದ್ರೂ ಭಾವಿಸ್ತೇನೆ. ಇಲ್ಲೇನೋ ಈಗ ಎಲ್ಲರೂ ಏನಂತ ಹೇಳ್ತಾರೆ, ಇಂಗ್ಲೀಷ್ ಕಳಿಸಲ್ಲ, ಇಂಗ್ಲೀಷ್ ಇಲ್ಲ, ಇಂಗ್ಲೀಷ್ ಇಲ್ಲ ಅಂತೇಳಿ ಕಾನ್ವೆಂಟಿಗೆ ಕರ್ಕೊಂಡು ಹೋಗ್ತಾವ್ರೆ. ಏನು ಅಲ್ಲಿ ಕೊಳ್ ಕಳಿಸ್ತಕ್ಕಂಥ ಅಂತ ಇನ್ನು ಇಂಗ್ಲೀಷ್ ಏನು ಕಲಿಯೋದಿಲ್ಲ, ಏನು ಅಷ್ಟೊಂದು ಎಕ್ಸ್ಪರ್ಟ್ ಆಗೋದಿಲ್ಲ ಖಾಸಗಿಯಲ್ಲಿ. ಇಲ್ಲೂ ಕೂಡ ಇವತ್ತು ನಾವೀಗ ಎಲ್ಲ ಅಲ್ಲ, ಸರ್ಕಾರ ಕೂಡ ಈಗ ಎಂಟನೇ ತರಗತಿಯಿಂದ ಎಲ್ಲ ಕಡೆ ಇಂಗ್ಲೀಷ್ ಶಾಲೆಯನ್ನು ತೆಗಿತಾ ಇದ್ದೇವೆ. ಎಂಟನೇ ತರಗತಿಯಿಂದ ಎಲ್ಲ ಶಾಲೆಗಳು ಕೂಡ ಇಂಗ್ಲೀಷ್ ಕೊಡಬೇಕು ಅಂತೇಳಿ ಒಂದು ಸರ್ಕಾರದಲ್ಲಿ ಈಗ ಪ್ರಪ್ರಥಮವಾಗಿ ಈಗ ಇನ್ನೂರು ಶಾಲೆಗಳಿಗೆ ಮಾಡೋಕೆ ಈಗೆಲ್ಲ ಒಂದು ಎಲ್ಲ ಗೆಜೆಟ್ ಆಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಏನು ಐದನೇ ಕ್ಲಾಸಿಂದ ಆರನೇ ಕ್ಲಾಸಿಂದ ಸರ್ಕಾರ ಏನೋ ಮನಸ್ಸು ಮಾಡಿ ಮಾಡಿದ್ದಾದ್ರೆ, ಈಗ ಎಲ್ ಕೆ ಜಿ ಇದೆ, L K G U K ಜಿಗೆ ಮಾಡಿದ್ದಾರೆ. L K G U K G ಜನ ಜಾಸ್ತಿ, ಮಕ್ಕಳು ಜಾಸ್ತಿ ಇದ್ದರೆ L K G U K G ಕೂಡ ಸ್ಟಾರ್ಟ್ ಮಾಡ್ಬೋದು. ಅದನ್ನು ಈ ನಿಟ್ಟಿನಲ್ಲಿ ಶಿಕ್ಷಕರು ಶ್ರಮವಹಿಸ್ಬೇಕು ಮತ್ತು ಏನು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಎಲ್ಲ ಇದ್ದಾರೆ, ಮನಸ್ಸು ಮಾಡಬೇಕು. ಎಲ್ಲ ಮಕ್ಕಳನ್ನ ಇಲ್ಲೇ ಹಿಡಿದಿಟ್ಕೊಂಡು ಬೇಕಾದ್ರೆ ಇನ್ನೊಂದು ಯಾರನ್ನ ಇಬ್ಬರು ಮೂವರು ಶಿಕ್ಷಕರನ್ನ, ಯಾರು ಎಮ್ ಎ ಬಿ ಎಡ್ ಮಾಡಿರ್ತಕ್ಕಂಥ ಇಲ್ಲೇ ಅವ್ರಿಗೊಂದು ಐದು ಸಾವಿರ ಆರು ಸಾವಿರ ಕೊಟ್ಟು ಅವ್ರ ಜೊತೆ ಇಂಗ್ಲೀಷು ಅಥವಾ ಮ್ಯಾಥಮೆಟಿಕ್ಸು ಇನ್ನೊಂದು ಸೈನ್ಸ್ ಸಬ್ಜೆಕ್ಟ್ ಹೇಳ್ಕೊಟ್ಟು ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ರೆ ಮಾಡಿರಿ. ನಾನು ಕೈಲಾದ ಸಹಾಯನ ನಾನೇನು ಮಾಡಬೇಕು, ನಿಮ್ಮ ನನ್ನ ನಮ್ಮ ಶಾಲೆಗಿದ್ದು ನಾನು ಓದಿರ್ತಕ್ಕಂಥ ಶಾಲೆ ಮಾಡೋಣ.
ಇದು ಒಂದು ಹೆಸರು ತರೋಣ, ಊರಿಂದ ಹೆಸರು ತರೋಣ. ಮತ್ತು ಏನು ನಮ್ಮ ಮಕ್ಕಳಿಗೆ ಈಗ ಏನಾಗುತ್ತೆ ಅಂದರೆ, ಶ್ರೀಮಂತರ ಮಕ್ಕಳು ಹೊರಗಡೆ ಹೋಗ್ತಾರೆ, ಬಡವ್ರ ಮಕ್ಕಳು ಉಳಿ ಅಂತ ಮನೋಭಾವ ಬರಬಾರ್ದು. ಮಕ್ಕಳಲ್ಲೇ ಈಗಲೇ ಅದು ಭಾವನೆ ಆದರೆ ಭಾಳ ಮುಂದಿನ ದಿನಗಳಲ್ಲಿ ಪರಿಣಾಮ ಬೀರ್ತದೆ. ಅದರಿಂದ ಎಲ್ಲರೂ ಕೂಡ ಏನು ಹುಡುಗರು ಇದ್ದಾರೆ ನಮ್ಮ ರಾಗಲಹಳ್ಳಿ ಇಲ್ಲೇ ಉಳಿಯೋಕ್ಕೆ ಏನು ಸದಸ್ಯರು ಮತ್ತು ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಿದ್ದೀರಿ, ತಮ್ಮ ಮಕ್ಕಳನ್ನು ಕೂಡ ಇಲ್ಲೇ ನೋಡಿ ಅದಕ್ಕೇನು ಮಾರ್ಗ ಮಾಡೋಣ, ಏನು ಕಾನ್ವೆಂಟಲ್ಲಿ ಶಿಕ್ಷಣ ಕೊಡ್ತಾರ, ಅಲ್ಲೇನು ನಡೀತಿದೆ ಅದನ್ನು ಇಲ್ಲಿ ಮಾಡ್ಬೋದಾ, ಮಾಡೋಕ್ಕೆ ಏನೇನು ಮಾಡ್ಬೋದು ಅಂತೇಳಿ ನೀವು ಚರ್ಚೆ ಮಾಡಿದ್ದೆ ಆದರೆ ಹೆಡ್ ಮಾಸ್ಟ್ರು ಕೂಡ ಮತ್ತು ಶಶಿಕಲಾ ಮೇಡಮ್ ಅವರು ನೀವೇನು ಹೇಳ್ತೀರ ಅದಕ್ಕೆ ನಾವು ಮಾಡೋಕ್ಕೆ ರೆಡಿ ಇದ್ದೇವೆ. ಅದನ್ನು ಇವತ್ತು ನಮ್ಮ ಶಾಲೆಗೆ ಬಂದು ಈ ಟಿ ವಿಯನ್ನು ಕೊಟ್ಟಿರ್ತಕ್ಕಂಥ ಮೂಲಕ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದೇ ರೀತಿ ಸಹಕಾರ ಮಾಡಲಿ ಅಂತೇಳಿ ಮಾತನ್ನು ಮುಗಿಸ್ತೇನೆ. ಜೈ.
ನಾವು ನಮ್ಮ ರೋಟರಿ ಸಂಸ್ಥೆ ಏನಿದೆಯಲ್ಲ ಅದು complete service oriented organisation, world wide ಇದೆ. ಮೂವತ್ತು ಸಾವಿರ ಜಗತ್ತಲ್ಲಿ ಮೂವತ್ತು ಸಾವಿರ ಕ್ಲಬ್ಗಳಿದೆ ನಮ್ಮ ರೋಟರಿ ಸಂಸ್ಥೆ. ಪ್ರತಿ ಸಂಸ್ಥೆನೂ ಕೂಡ ಸೇವೆ ಮಾಡ್ತಕ್ಕಂಥದ್ದು, ಯಾವುದೂ ದುಡ್ಡು ಬರಲ್ಲ ನಮಗೆ. ನಾವು ಅಧ್ಯಕ್ಷರಾದಂಥ ಅವಧಿಗಳಲ್ಲಿ ಸದಸ್ಯರುಗಳ ಜೊತೆ ಹಣಗಳನ್ನ ಪಡ್ಕೊಂಡು ನಾವು ಸೇವೆಗಳು ಈ ಥರದ ಸೇವೆಗಳನ್ನು ಮಾಡ್ತೀವಿ. ಉದಾಹರಣೆಗೆ ನಿಮಗೆ ನಮ್ಮ ರೋಟರಿ ಸಂಸ್ಥೆ ಎಷ್ಟು ದೊಡ್ಡ ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಉದಾಹರಣೆ ಹೇಳ್ತೀನಿ. ನಾನು ರೋಟರಿ ಸಂಸ್ಥೆ ಬಗ್ಗೆ ಹೇಳ್ತೀನಿ, ಆಮೇಲೆ ಒಂದು ಎರಡು ಮಾತು ಹೇಳ್ತೀನಿ. ನಿಮಗೆ ಪಲ್ಸ್ ಪೋಲಿಯೋ ಗೊತ್ತಿರಬೇಕಲ್ವಾ? ಪಲ್ಸ್ ಪೋಲಿಯೋ ಇದುವರೆಗೂ ನೀವೆಲ್ಲ ಅನ್ಕೊಂಡಿದ್ದೀರಾ ಅದಕ್ಕೆ ಔಷಧಿ ಮತ್ತೊಂದು ಎಲ್ಲ ಸರ್ಕಾರ ಕೊಡುತ್ತೆ ಅಂತ. ರೋಟರಿ ಸಂಸ್ಥೆ ಈ ಪೋಲಿಯೋ ಲಸಿಕೆ ವ್ಯಾಕ್ಸಿನೇಷನ್ ಏನು ಬರುತ್ತಲ್ಲ ಅದು ಇಡೀ ಜಗತ್ತಿಗೆ ರೋಟರಿ ಸಂಸ್ಥೆ ಮತ್ತು ಮಿಲಿಂದಾ ಗೇಟ್ ಟ್ರಸ್ಟಿಂದ ಇಡೀ ಜಗತ್ತಿಗೆ ಸಪ್ಲೈ ಮಾಡ್ತಾ ಇರ್ತಕ್ಕಂಥದ್ದು ರೋಟರಿ ಸಂಸ್ಥೆ. ಅದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಸರ್ಕಾರ. ಈ ಪೋಲಿಯೋ ಎರಡಿಕೇಶನ್ ಇದೆಯಲ್ಲ ಅದಕ್ಕೆ ರೋಟರಿ ಸಂಸ್ಥೆ ಮಹತ್ತರವಾದಂಥ ಕೆಲಸನ ಮಾಡಿದೆ. ಈಗ ಇಡೀ ಜಗತ್ತಲ್ಲಿ ಬರೀ ನಾಲ್ಕು ಕೇಸಸ್ ಇದೆ ಪೋಲಿಯೋ ಕೇಸು. ಪಾಕಿಸ್ತಾನದಲ್ಲಿ ಮೂರು, ಆಫ್ಘಾನಿಸ್ತಾನದಲ್ಲಿ ಒಂದು. ಇಷ್ಟು ನಿರಂತರವಾಗಿ ಪೋಲಿಯೋ ಹೋಗೋದಕ್ಕೆ ರೋಟರಿ ಸಂಸ್ಥೆ ಮಹತ್ತರವಾದಂಥ ಕೆಲಸ ಮಾಡುತ್ತೆ. ಪ್ರತಿ ವರ್ಷ ಎರಡು ಬಾರಿ ನಾವು ಪೋಲಿಯೋ ಲಸಿಕೆನ ವ್ಯಾಕ್ಸಿನೇಷನನ್ನು ನಾವು ಕೊಡಿಸ್ತಾ ಇದ್ದೀವಿ. ಹಾಗೆ ಇದು ಇದೇ ಥರ ಬೇಕಾದಷ್ಟು ಗ್ಲೋಬಲ್ ವಾರ್ಮಿಂಗ್ ಇರ್ಬೋದು, ಎನ್ವಿರಾನ್ಮೆಂಟ್ ಇರ್ಬೋದು, ಬೇಸಿಕ್ ಎಜುಕೇಷನಲ್ ಲಿಟ್ರಸಿ ಇರ್ಬೋದು, ಮೆಟರ್ನಲ್ ಆ್ಯಂಡ್ ಚೈಲ್ಡ್ ಹೆಲ್ತ್ ಇರ್ಬೋದು, ಈ ಥರ ಸುಮಾರು ಕಾರ್ಯಕ್ರಮಗಳಲ್ಲಿ ರೋಟರಿ ತೊಡಗಿಸ್ಕೊಂಡಿದೆ. ಈ ಇಂತಹ ಕಾರ್ಯಕ್ರಮಗಳನ್ನೇ ರೋಟರಿ ಸಂಸ್ಥೆ ಮಾಡ್ತಾ ಬಂದಿದೆ. ಸರ್ಕಾರಿ ಶಾಲೆಗಳು ಯಾಕೆ ಕೆಳಗಡೆ ಹೋಗ್ತಾವೆ ಅನ್ನೋದಕ್ಕೆ ಒಂದು ಉದಾಹರಣೆಗಳನ್ನ ನಾನು ಎರಡು ಎರಡು ಉದಾಹರಣೆಗಳು ಹೇಳ್ತೀನಿ. ಒಂದು ಸಮುದಾಯ, ಒಂದು ಸರ್ಕಾರ. ಸರ್ಕಾರದ ತಪ್ಪನ್ನು ನಾನು ಮೊದಲೇ ಹೇಳ್ಬಿಡ್ತೀನಿ. ಈಗ ಸರ್ಕಾರಿ ಶಾಲೆಗೆ U K G, L K G English medium ಕೊಡಬೇಕು ಅಂತಂದರೆ ಕಂಡೀಷನ್ಸ್ ಅಪ್ಲೈ ಮಾಡ್ತಾರೆ. ಹದಿನೈದು ಜನ ಮಕ್ಕಳಿರ್ಬೇಕು, ಇಪ್ಪತ್ತೈದು ಜನ ಮಕ್ಕಳಿರ್ಬೇಕು, ಸುತ್ತ ಐದು ಕಿಲೋಮೀಟ್ರು ಯಾವುದು ಶಾಲೆ ಇರ್ಕೂಡ್ದು, ಈ ಥರ ಕಂಡೀಷನ್ಸ್ನ ಹಾಕ್ತಾರೆ ಸರ್ಕಾರ ಸರ್ಕಾರಿ ಶಾಲೆಗಳಿಗೆ. ಅದೇ ಪ್ರೈವೇಟ್ ಶಾಲೆಗಳಿಗೆ ಈ ಇಲ್ಲಿ ಶಾಲೆ ಇದ್ದರೆ ಅದ್ರ ಪಕ್ಕದಲ್ಲೇ ಇನ್ನೊಂದು ಪ್ರೈವೇಟ್ ಸ್ಕೂಲ್ ಹೋಗ್ತೀನಿ ಅಂತಂದ್ರೂ ಅದಕ್ಕೆ ಪರ್ಮಿಷನ್ ಕೊಡ್ತಾರೆ. ಇದು ಸರ್ಕಾರದ ಅವೈಜ್ಞಾನಿಕ ನೀತಿ. ಸರ್ಕಾರಿ ಶಾಲೆಗಳು ಬಿದ್ದೋಗೋದಕ್ಕೆ ಕಾರಣ ಆಗಿದೆ. ಸರ್ಕಾರನೇ ನಮ್ಮ ಶಾಲೆಗಳನ್ನ ಕೆಳಕ್ ಮಟ್ಟಕ್ಕೆ ತರೋದಕ್ಕೆ ಆಗ್ತಾ ಇದೆ, ತೆಳ್ತಾ ಇದೆ. ಕಂಡೀಷನ್ಸ್. ನಾನು ನಮ್ಮ ನಮ್ಮ ಊರಿನ ಶಾಲೆ, ನನ್ನ ಮೆಳೆಯಲ್ಲಿ ನನ್ನ ಊರಿನ ಶಾಲೆಗೆ ನಾನು ಬೇಡಿಬಿಟ್ಟಿದ್ದೀನಿ, ಇಂಗ್ಲೀಷ್ ಮೀಡಿಯಂ ಕೊಡಿ, ಒಂದನೇ ಕ್ಲಾಸಿಂದ ಇಂಗ್ಲೀಷ್ ಮೀಡಿಯಂ ಕೊಡಿ. ಆರನೇ ಕ್ಲಾಸಿಂದ ಕೊಟ್ಟಿದ್ದಾರೆ, ಅದು ಕಂಡೀಷನ್ ಮೇಲೆ. ಒಂದನೇ ಕ್ಲಾಸಿಂದ ಕೊಡಿ ಅಂದರೆ ಇಲ್ಲ, ನಿಮ್ಮ ಶಾಲೆಯಲ್ಲಿ ಇಪ್ಪತ್ತೈದು ಜನ ಸ್ಟ್ರೆಂತ್ ತೋರಿಸಿ ಇಂಗ್ಲೀಷ್ ಮೀಡಿಯಂ ಕೊಡ್ತೀವಿ ಅಂತಾರೆ. ಅಂದರೆ ಮಕ್ಕಳ ಹಕ್ಕನ್ನೇ ಕಿತ್ಕೊಂತ ಇದೆ ಸರ್ಕಾರ. ಈಗ ಇಬ್ಬರು ಮಕ್ಕಳಿದ್ರೆ ಸರ್ಕಾರಿ ಶಾಲೆಯಲ್ಲಿ ಅವ್ನಿಗೆ ಇಂಗ್ಲೀಷ್ ಓದೋಕ್ಕೆ ಸರ್ಕಾರ ಅವರು ಮಾಡ್ಕೊಡ್ತಾನೇ ಇಲ್ಲ. ಅದು ಮಕ್ಕಳ ಹಕ್ಕನ್ನು ಕಿತ್ಕೊಂಡಂಗೆ. ಈ ಇದನ್ನ ನಾನು ಆಲ್ರೆಡಿ ಈಗಾಗಲೇ ಪಿಟಿಷನ್ ಫೈಲ್ ಮಾಡಿದ್ದೀವಿ, ಮಕ್ಕಳ ಹಕ್ಕು ಆಯೋಗಕ್ಕೆ ನಾನು ಪಿಟಿಷನ್ ಫೈಲ್ ಮಾಡಿದ್ದೀನಿ ಇದಕ್ಕೆ. ಅಂದರೆ ಮಕ್ಕಳ ಹಕ್ಕನ್ನು ಕಿತ್ಕೊಳ್ತಾರೆ. ಈ ಈ ಈ ಧೋರಣೆಯನ್ನು ಸರ್ಕಾರ ನಿಲ್ಲಿಸ್ಬೇಕು. ಐದು ಜನ ಇರ್ತಾರೋ ಮೂರು ಜನ ಇರ್ತಾರೋ ಇಂಗ್ಲೀಷ್ ಕಲಿಸಿ, ಇರೋ ಟೀಚರಲ್ಲೇ ಇಂಗ್ಲೀಷ್ ಹೇಳ್ಕೊಡಿ, ಪುಸ್ತಕ ಬರುತ್ತೆ ಹೇಳ್ಕೊಡಿ ಅಂತ ಒಂದು ಕಂಡೀಷನ್ ಹಾಕಿ ಕೊಡಬೇಕು. ಅದು ಕೊಡ್ತಾ ಇಲ್ಲ. ಇನ್ನೊಂದು ಕಾರಣ, ನಮ್ಮೂರಿನ ಶಾಲೆ ಮೇಲೆ ನಮ್ಮರಿಗೆ ಅಲರ್ಜಿ. ಏ ಏನು ಗೌರ್ಮೆಂಟ್ ಸ್ಕೂಲಿಗೆ ಸೇರ್ಸೋದು, ನಾನು ದುಡಿತೀನಿ, ಐವತ್ತು ಸಾವಿರ ಐತೆ, ನಾನು ಪ್ರೈವೇಟ್ ಸ್ಕೂಲಿಗೆ ಸೇರ್ಸೋಣ ಅಂತಾರೆ. ಈಗ ದೊಡ್ಡ ದೊಡ್ಡ ಶಾಲೆಗಳು, ಈಗ ಶಿರಾಕ್ ಬಂದರೆ ಪ್ರೆಸಿಡೆನ್ಸಿ ಅಂತ ಒಂದು ಶಾಲೆಗಳಲ್ಲಿ ಕಲಿಕೆ ಚೆನ್ನಾಗಿದೆ ಬಿಟ್ಟರೆ.
ಈ ರಾಗಲಹಳ್ಳಿ ಸ್ಕೂಲ್ಗೆ ರೋಟರಿ ಸಂಸ್ಥೆಯವರು ಈ ಚಿಕ್ಕ ಮಕ್ಕಳಿಗೆ ಒಂದು ಟಿ ವಿ ವಿತರಣೆ ಮಾಡಿರ್ತಾರೆ. ಯಾಕೆಂದರೆ ಇದು ಬಹಳ ಒಳ್ಳೆಯದು. ಈ ಇಂಥ ಗೌರ್ಮೆಂಟ್ ಸ್ಕೂಲ್ಗೆ ಯಾರೂ ಸಹ ಯಾರೂ ಭೇಟಿ ಮಾಡಲ್ಲ. ಇಂಥ ತಳಮಟ್ಟ ಇರೋಂಥ ಸ್ಕೂಲಲ್ಲಿ ಓದ್ತಿರೋಂಥ ಮಾಡೋ ಬ ಬಡವ್ರ ಮಕ್ಕಳು ಜಾಸ್ತಿ ಓದ್ತಿರೋದು. ಆಗಲೇ ನಾಗಣ್ಣವ್ರು ಹೇಳ್ತಿದ್ರು, ಗೌರ್ಮೆಂಟ್ ಸ್ಕೂಲು ಬಿಟ್ಟು ಎಲ್ಲ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಿರ್ತಾರೆ ಅಂತನ. ಇದನ್ನೆಲ್ಲ ಮಾಡ್ತಿರೋದು ನಮ್ಮ ತಂದೆ ತಾಯಿ ಮ ಅದೇ ಬಡ ಮಕ್ಕಳೇ ಆಗಿದ್ರು ಸಮೇತ ಎಷ್ಟೋ ಜನ ಕೂಲಿ ಮಾಡಿದ್ರು ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ತಾ ಇರ್ತಾರಲ್ಲ ಪ್ರೈವೇಟ್ ಸ್ಕೂಲ್ಗೆ, ಅದನ್ನು ಕಮ್ಮಿ ಮಾಡಬೇಕು. ಆಮೇಲೆ ಇಲ್ಲಿರೋಂಥ ಟೀಚರ್ ಓದಿದ್ದಂಗೆ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಸ್ಕೂಲಲ್ಲಿ ಓದಿಲ್ಲ ಯಾರು ಅಷ್ಟೊಂದು. ಎಲ್ಲೋ ಒಂದು ಪಿ ಯು ಸಿನ ಡಿಗ್ರಿನ ಮಾಡ್ಕೊಂಡು ಬಂದು ಸ್ಕೂಲಲ್ಲಿ ಪಾಠ ಮಾಡ್ತಾರೆ ಪ್ರೈವೇಟ್ ಸ್ಕೂಲಲ್ಲಿ. ಆದ್ರೆ ಇಲ್ಲಿ ಈ ಹನುಮಂತರಾಯಪ್ಪವರು ನಾನು ಚಿಕ್ಕ ಹುಡುಗನಿದ್ದ ಸಮೇತ ಅವರು ಬೇಸ್ಟ್ ಆಗಿದ್ದರು, ನಾನು ಅವ್ರ ಜ- ಶಿಷ್ಯನಾಗಿದ್ದೆ. ಅವ್ರಿರೋಂಥ ಟ್ಯಾಲೆಂಟು ಪ್ರೈವೇಟ್ ಸ್ಕೂಲಲ್ಲಿ ಯಾವ ಮಾಸ್ಟ್ರಿಗೂ ಇಲ್ಲ. ಹಾಗಾಗಿ ಅಂಥ ಟ್ಯಾಲೆಂಟ್ ಇರೋಂಥ ಮಾಸ್ಟರ್ಗಳು ಈ ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ತಾರೆ. ಹಂಗಾಗಿ ನಾವು ಆದಷ್ಟು ಗೌರ್ಮೆಂಟ್ ಸ್ಕೂಲನ್ನು ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ಬೇಕು, ಆಮೇಲೆ ಬೆಳೆಸ್ಬೇಕು. ಆಮೇಲೆ ಆವಾಗಲೇ ಸಾರ್ ಹೇಳಿರು, ಯಾವುದೇ ಕಾರಣಕ್ಕೂ ಯಾರು ಸಮೇತ ಗೌರ್ಮೆಂಟ್ ಸ್ಕೂಲಲ್ಲಿ ಯಾರೂ ಬಂದು ಏನೈತೆ ಏನು ಕೊರತೆ ಐತೆ ಅಂತ ಯಾರೂ ಅದನ್ನು ನೋಡಲ್ಲ. ಯಾಕೆ ನೋಡಲ್ಲ ಅಂದರೆ ಬಿಡು, ಅದ್ರದ್ದು ಏನು ನಮ್ಗೆ ಏನು ಬೇಕು ಅದಕ್ಕೆ ಸ್ಕೂಲ್ದು ಏನು ಆಗ್ತದೆ ಬಿಡಲಿ ಅಂತ. ಯಾಕಂದ್ರೆ ಇಲ್ಲಿ ನೀರು ಬರಲ್ಲ, ಶೌಚಾಲಯ ಸ್ವಚ್ಛತೆ ಇರಲ್ಲ, ಅನೇಕ ಸಮಸ್ಯೆಯಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಇದೆ ಅಂತಲ್ಲ, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೂ ಸಮಸ್ಯೆ ಇದೆ. ಅದನ್ನು ಊರಲ್ಲಿರೋಂಥವ್ರು ಹೋಗಿ ಅದನ್ನು ಸ್ಕೂಲಕ್ಕೆ ಹೋಗಿ ನೋಡಿ ಅದ್ರ ಏನು ಸಮಸ್ಯೆ ಇದೆ ಅಂತ ಬಗೆಹರಿಸ್ಬೇಕು. ಅದನ್ನು ಬಗೆಹರಿಸಿದ್ರೆ ಮಾತ್ರ ಈ ಗೌರ್ಮೆಂಟ್ ಸ್ಕೂಲ್ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀತೈತೆ ಅಂತ ಹೇಳ್ತಾ, ಮ್, ಹೆಚ್ಚಿನದಾಗಿ ನನ್ನ ರೋಟರಿ ಅವ್ರಿಗೆ ಸಂಸ್ಥೆಯವರಿಗೆ ಒಂದು ಅಭಿನಂದನೆ, ಆಮೇಲೆ thanks ಅನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.